ಕಾಳಮ್ಮವಾಡಿ ಡ್ಯಾಂನಲ್ಲಿ ನಿಪ್ಪಾಣಿಯ ಯುವಕರೊಬ್ಬರು ನೀರು ಪಾಲಾಗಿದ್ದಾರೆ. ಕಾಳಮ್ಮವಾಡಿ ಡ್ಯಾಂಗೆ ನಿಪ್ಪಾಣಿಯ ಯುವಕರು ಹಾರಿ ಪ್ರಾಣವನ್ನು ಬಿಟ್ಟಿದ್ದಾರೆ. ಮಹಾರಾಷ್ಟ್ರದ ಕೊಲ್ಹಾಪುರ ಜಿಲ್ಲೆಯಲ್ಲಿ ಈ ಕಾಳಮ್ಮವಾಡಿ ಡ್ಯಾಮ್ ಇದೆ. ಪ್ರವಾಸಕ್ಕೆ ಅಂತ ತೆರಳಿರ್ತಾರೆ ನಿಪ್ಪಾಣಿ ಮೂಲದ 13 ಯುವಕರ ತಂಡ. ಈ ವೇಳೆ ಕಾಳಮ್ಮವಾಡಿ ಜಲಾಶಯದಲ್ಲಿ ಯುವಕರು ನೀರು ಪಾಲಾಗಿರುವಂಥ ಘಟನೆ ನಡೆದಿದೆ. ಯಾರವರು ನೋಡ್ತಾ ಹೋಗೋದಾದರೆ ಗಣೇಶ್ ಕದಂ, ಪ್ರತೀಕ್ ಪಾಟೀಲ್ ನೀರು ಪಾಲಾಗಿದ್ದಾರೆ. ಕಾಳಮ್ಮವಾಡಿ ಜಲಾಶಯದ ಪ್ರದೇಶದಲ್ಲಿ ಶೋಧ ಕಾರ್ಯ ಇನ್ನೂ ಕೂಡ ಮುಂದುವರೆದಿದೆ. ನಿನ್ನೆಷ್ಟೇ ಪುಣೆಯ ಲೋನವಾಳ ಬಳಿಯ ಬುಷಿ ಡ್ಯಾಮ್ ಹಿನ್ನೀರಿನಿಂದ ಐವರು ನೀರು ಪಾಲಾಗಿದ್ದರು. ಈ ನಡುವೆಯೇ ಮತ್ತೊಂದು ಘಟನೆ ನಡೆದಿದೆ. ಸಹಜವಾಗಿ ಜಲಾಶಯದ ಆಸುಪಾಸು ಅಂದಾಗ ಎಷ್ಟೇ ಎಚ್ಚರಿಕೆಯಿಂದಿದ್ರೂ ಕೂಡ ಬಹಳ ಕಷ್ಟ. ಆದರೂ ಕೂಡ ನೋಡಿ, 13 ಯುವಕರ ತಂಡ ಪ್ರವಾಸಕ್ಕೆ ಅಂತ ತೆರಳಿರುತ್ತೆ. ಅದರಲ್ಲಿ ಇಬ್ಬರು ನೀರು ಪಾಲಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.